ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ಧಲಿಂಗ ಚಿರಡೆ. ನಾನು I P L biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಇಟ್ನಾಳ್ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಾವು ಗೋಧಿ ಬೆಳೆಯಲ್ಲಿ ಬರುವಂಥ ಒಂದು ಕಳೆ ರೋಗ ಅಂದರೆ rust ಬಗ್ಗೆ ತಿಳ್ಕೊಳ್ಳೋಣ. ಈ rust ಗೋಧಿ ಬೆಳೆಯಲ್ಲಿ ಮಣ್ಣಿನಲ್ಲಿರುವ ಒಂದು ಪುಕ್ಸಿನಿಯಾ ಅನ್ನುವ ಒಂದು ಆ, ಶಿಲೀಂಧ್ರದಿಂದ ಹರಡುತ್ತದೆ. ಗೋಧಿ ಬೆಳೆಯಲ್ಲಿ ನಾವು ಪ್ರಮುಖವಾಗಿ ಮೂರು ತರಹದ ಒಂದು ರಸ್ಟ್ಗಳನ್ನು ನಾವು ನೋಡಬಹುದು. ಒಂದು ಕೆಂಪು, ಹಳದಿ, ಇನ್ನೊಂದು ಆ, ಕಪ್ಪು rust. ಈ ಕ ಕೆಂಪು ರಸ್ಟಿನ ಲಕ್ಷಣಗಳೇನೆಂದರೆ ಎಲೆಯ ಮೇಲೆ ಕಿತ್ತಾಳೆ ಬಣ್ಣದ ಒಂದು ಆ, ಕ- ಕಲೆಗಳನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಹಳದಿ ರಸ್ಟಿನ ಲಕ್ಷಣಗಳು ಎಲೆಯ ಮೇಲೆ ಉದ್ದವಾದ ಒಂದು ಹಳದಿ ಬಣ್ಣದ ಒಂದು ಆ, ಕಳೆಗಳನ್ನು ನಾವು ನೋಡಬಹುದು. ಈ ಹಳದಿ rust ಸಾಮಾನ್ಯವಾಗಿ ಅತಿ ಹೆಚ್ಚು ಒಂದು ಚಳಿ ಇರುವ ಪ್ರದೇಶದಲ್ಲಿ ನಾವು ನೋಡಬಹುದು. ಕಪ್ಪು rust ಕಪ್ಪು ರಸ್ಟಿನ ಲಕ್ಷಣಗಳೇನೆಂದರೆ ಎಲೆಯ ಕಡ್ಡಿಯ ಮೇಲೆ ಒಂದು ಕಪ್ಪು ಬಣ್ಣದ ಒಂದು ಕಲೆಗಳನ್ನು ನಾವು ನೋಡಬಹುದು. ಈ ಕಪ್ಪು rust ಬೆಳೆಯ ಅತಿ ಹೆಚ್ಚು ಹಾನಿ ಉಂಟು ಮಾಡುತ್ತದೆ. ಈ ಕಪ್ಪು rust ಆ, ಬೆಳೆಯ ಬೆಳೆಯನ್ನು ದು- ದುರ್ಬಲಗೊಳಿಸಿ ಕಾಲು ಕ ಕಾಳು ಕಟ್ಟುವ ಸಮಯದಲ್ಲಿ ಒಂದು ಆ, ಹಾನಿ ಉಂಟು ಮಾಡಿ ಮುಂದೆ ಇಳುವರಿ ಕೂಡ ಆ, ಕಡಿಮೆ ಮಾಡುತ್ತದೆ. ಈ ರೋಗ ನಾವು ಮುನ್ಸೂಚನೆಯಾಗಿ ಆ, ತಡೆಯಬೇಕಾದಲ್ಲಿ ಟ್ರೈಕೋಡರ್ಮಾ ಅಥವಾ ಸುಡೋಮೋನಸ್ ಇಂದ ಬೀಜೋಪಚಾರವನ್ನು ಮಾಡಿ ಬಿತ್ತನೆ ಮಾಡುವುದರಿಂದ ಮುನ್ಸೂಚನೆಯಾಗಿ ನಾವು ಈ ರೋಗವು ನಿಯಂತ್ರಣ ಮಾಡಬಹುದು. ರಾಸಾಯನಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ಹೆಕ್ಸೋಕೊನೋಜಲ್, ಟುಬುಕೊನೋಜಲ್ ಅಥವಾ ಮ್ಯಾಂಕೋಜೆಬ್ ಎನ್ನುವ ಒಂದು ಶಿಲೀಂಧ್ರನಾಶಕಗಳ ಸಿಂಪಡಣೆ ಮಾಡುವುದರಿಂದ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ಅದೇ ರೀತಿಯಾಗಿ ಜೈವಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ಒಂದು try I P L biological ಕಂಪನಿಯ ಉತ್ಪನ್ನಗಳಾದಂಥ ಟ್ರೈಕೋಡರ್ಮಾ ವಿರಿಡೆ ಅಂದರೆ ವಿರಿಡೆಕ್ಸ್, ಸೂಡೋಮೋನಸ್ ಫ್ಲೋರಸೆನ್ಸ್ ಅಂದರೆ ಸ್ಪೊರಡೆಕ್ಸ್, ಬೆಸಿಲಸ್ ಸಬ್ಸ್ಟಾಲಿಸ್ ಅಂದರೆ ಸಬ್ಟಿಲಿನ್ ಅನ್ನೋ ಒಂದು ಮಾಲಿಕ್ಯೂಲ್ ಸಿಂಪಡಣೆ ಮಾಡುವುದರಿಂದ ಈ ರೋಗವನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಬಹುದು. ಧನ್ಯವಾದಗಳು.